ಸರ್ಕಾರ ಒಂದು ದಬ್ಬಾಳಿಕೆಯ ಸರ್ಕಾರ ಮುಖ್ಯಮಂತ್ರಿಗಳು ಮಂತ್ರಿಗಳ ಭಾಷೆ ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಈ ರಾಜ್ಯದಲ್ಲಿ ಬೆಲೆ ಎಲ್ಲೇ ಪ್ರಜಾಪ್ರಭುತ್ವಕ್ಕೆ ಬಂದೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರೆ ಅವ್ರ ಮೇಲೆ ಇನ್ನಷ್ಟು ದೊಡ್ಡ ಕೇಸುಗಳನ್ನು ಹಾಕುವಂಥ ಪ್ರಯತ್ನಗಳು ನಡೀತಾ ಇದೆ ಒಂದು ರೀತಿಯಲ್ಲಿ ಇದನ್ನೆಲ್ಲ ನೋಡಿದಾಗ ಜನರ ಧ್ವನಿಯನ್ನು ಹತ್ತಕ್ಕುವಂಥ ಪದೇ ಪದೇ ಈ ವಿಚಾರಗಳನ್ನು ನೋಡಿದಾಗ ಮತ್ತು ಅವರ ಪಕ್ಷದವ್ರು ಮಾಡಿರುವಂಥ ಹಲವಾರು ಪ್ರಕರಣಗಳನ್ನು ಮುಚ್ಚಾಕುತ್ತಿರುವುದನ್ನು ನೋಡಿದಾಗ ದಲಿತರ ಮೇಲೆ ದಲಿತರ ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಿರುವುದನ್ನು ನೋಡಿ ಸುಮ್ಮನೆ ಕೂತಿರುವಂಥ ಈ ಸರ್ಕಾರ ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂಥ ಎಮರ್ಜೆನ್ಸಿ ಭಯದ ವಾತಾವರಣ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗುವಂಥ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಯ ಹುಟ್ಟಿಸುವಂಥ ಹಲವಾರು ರೀತಿಯ ಪ್ರಯತ್ನಗಳು ನಡೆದಿದೆ ಅದರಲ್ಲಿ ಇದು ಒಂದು ಕೂಡ ಆ ಕರಸೇವಕನ ಶ್ರೀಕಾಂತು ಯಾವುದೇ ಕೇಸ್ ಇಲ್ಲದಿದ್ದರೂ ಈಗ ಅರೆಸ್ಟ್ ಆಗಿರುವಂಥದ್ದು ಕೂಡ ಕೇಸಿಲ್ಲ ಆದರೂ ಕೂಡ ಅವರನ್ನು ಒಳಗಡೆ ಹಾಕ್ತಾರೆ ಇದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತದೆ ಇಲ್ಲದೆ ಒಳಗಡೆ ಹಾಕುವಂಥದ್ದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತದೆ ಒಳಗಡೆ ಹಾಕಿದ ಮೇಲೆ ನಮ್ಮ ಕೇಸ್ ಆಗ್ತದೆ ಅದೇ ಮಾದರಿ ಇವತ್ತು ನಡೆದಿದೆ ನಾನು ಹೇಳ್ತೀನಿ ಈ ಕೇಸ್ ಹಾಕಿರುವಂಥ ಪೊಲೀಸ್ ಅಧಿಕಾರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಂತ್ರಿಗಳು ಇವರೆಲ್ಲ ಜವಾಬ್ದಾರಿ ಅದಕ್ಕೇನು ಉತ್ತರ ಕೊಡೋಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ ಕನಿಷ್ಠ ಪಕ್ಷ ಸೌಜನ್ಯ ಕ್ಷಮನು ಕೂಡ ಕೇಳ್ತಾ ಇಲ್ಲ ಗೃಹಕಾರಿಯ ಈ ವರ್ತನೆ ಜನ ಬಾಳೆದು ಸಹಿಸೋದಿಲ್ಲ ಹೀಗಾಗಿಯೇ ಎಮರ್ಜೆನ್ಸಿಯ ವಿರುದ್ಧ ಸಿಡಿದಂಥ ಜನ ಬದಲಾವಣೆ ತನ್ನ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕೇವಲ ಆರೇಳು ತಿಂಗಳಲ್ಲಿ ಇವರ ಕಾಶ್ಯ ಇವರ ಅಧಿಕಾರದ ಮದ ಇದು ಎಂದೂ ಕೂಡ ಜನ ಸಹಿಸೋದಿಲ್ಲ ಕರ್ನಾಟಕದಲ್ಲ ಸ್ವಲ್ಪೇ ದಿವಸದಲ್ಲಿ ಜನ ಜನವಿರೋಧಿ ಎಲ್ಲ ಕೆಲಸಗಳಿಗೆ ಮತ್ತು ಅಭಿವೃದ್ಧಿಯ ಶೂನ್ಯ ತಮ್ಮ ಅಭಿವೃದ್ಧಿಯ ವೈಫಲ್ಯವನ್ನು ಹಣಕಾಸಿನ ನಿರ್ವಹಣೆಯ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಈ ಥರ ದಿನಕ್ಕೊಂದು ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಜನ ಸಹಿಸೋದಿಲ್ಲ ನಾವು ಇದರ ವಿರುದ್ಧ ತೀವ್ರವಾದಂಥ ಸುದೀರ್ಘವಾದಂಥ ಹೋರಾಟವನ್ನು ರಚನೆ ಮಾಡ್ತೇವೆ ಎಂಟನೇ ತಾರೀಕು ಚಿಂತನ ಮಂಥನ ಸಭೆ ಇದೆ ಅದರಲ್ಲಿ ಎಲ್ಲ ವಿಷಯಗಳು ಚರ್ಚೆ ಒಂಬತ್ತು ಒಂಬತ್ತರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಸರ್ ಏನಾಯ್ತು ಸಿಗ್ತಿಲ್ಲ ಸರ್ ಬಿ ಜೆ ಪಿ ಎಂಟನೇ ತಾರೀಕು ತೀರ್ಮಾನ ಆಗ್ತದೆ ಎಲ್ಲ ಹಿರಿಯರು ಇರ್ತಾರೆ ನಮ್ಮಲ್ಲೂ ಅಧ್ಯಕ್ಷರು ಇರ್ತಾರೆ ಎಲ್ಲರು ಸೇರ್ತದೆ ನೋಡಿದ್ರು ಸರ್ ಈಗ ಇಡೀ ದೇಶವೇ ರಾಮವ್ಯ ಆಗಿದೆ ಸಾಕಷ್ಟು ಕನಸುಗಳು ನೆನಸಾಗುತ್ತೆ ಕಾಂಗ್ರೆಸ್ ನಾಯಕರಿಗೆ ಸಹಿಸೋಕ್ಕಾಗ್ತಿಲ್ಲ ದಿನ ಒಂದು ಹೇಳಿಕೆ ಕೊಡ್ತಾರೆ ಮನೇಲಿ ಹೇಳಿ ಅವ್ರಿಗೆ ರಾಮ ಮಂದಿರ ಆಗಬಾರ್ದು ಅಂತ ಮೂವತ್ತು ವರ್ಷದ ಸತತವಾದಂಥ ಪ್ರಯತ್ನ ಇವತ್ತು ರಾಮ ಮಂದಿರ ಆಗ್ತಿರುವಂಥದ್ದು ಭಾರತೀಯರು ಎಲ್ಲ ಕನಸು ನೆನೆಸಾದರೆ ಕಾಂಗ್ರೆಸ್ಸಿನ ಆಗಬಾರ್ದು ಅನ್ನುವಂಥ ಕನಸು ಭಗ್ನ ಆಗ್ತಾಯಿದೆ ಹೀಗಾಗಿ ಅದನ್ನು ಇಲ್ಲ ಆಗ್ತಾಯಿಲ್ಲ ಇಲ್ಲಿ ಅಲ್ಲ ಅವರ ಎಲ್ಲ ರಾಜ್ಯದಲ್ಲೂ ಈ ಥರ ದುರ್ಘಟನೆಗಳು ನಡೀತಾ ಇದ್ದಾರೆ ಆದರೆ ಈಗಾಗಲೇ ರಾಮ ಮಂದಿರ ಮೇಲೆ ಎದ್ದಿದೆ ಜನರ ಅಭಿಲಾಷೆ ಇದೆ ಎಲ್ಲಿ ಭಕ್ತರ ಒಂದು ಅಭಿಲಾಷೆ ಇರ್ತದೆ ಅಲ್ಲಿ ದೇವರು ಇರ್ತಾರೆ ಹೀಗಾಗಿ ದೇ ಶ್ರೀರಾಮ ದೇವರ ಒಂದು ಕೃಪಾನು ಕೂಡ ಆ ಮಂದಿರ ನಿರ್ಮಾಣ ಮಾಡಿದ್ರಲ್ಲಿ ಅದರಲ್ಲಿ ಭಾಗವಹಿಸಿದವ್ರ ಬಗ್ಗೆ ನಿರಂತರವಾಗಿರ್ತಾರೆ ಬೊಮ್ಮಾಯಿಯವರು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗ್ತಾರೆ ಹೈಕಮಾಂಡ್ ಅವರು ಈಗಾಗಲೇ ಮನೆಯಿಲ್ಲೇ ಹೇಳಿದ್ರಲ್ಲ ನಾನು ಅಪೇಕ್ಷಿತನೂ ಅಲ್ಲ ಆಶೆನೂ ಇಲ್ಲ ಅಂತ ಸದ್ಯಕ್ಕೆ ನಾವು ಯಾವುದು ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೇವೆ ಹೇಳ್ತಾರೆ ಬಿಜೆಪಿಯ ಮಾಡ್ಲಿಕ್ಕೆ ಹರಿಪ್ರಸಾದ್ ಪ್ರಸಾದ್ ಏನು ಹೇಳಿದ್ದಾರೆ ಕೆಲವು ಮಾಹಿತಿಗಳಿದೆ ಮಾಹಿತಿಗಳಿದ್ರೆ ಅವರು ಗೃಹ ಸಚಿವರಿಗೆ ಆಗಲಿ ಅಥವಾ ಪೊಲೀಸರಿಗೆ ಮಾಹಿತಿ ಕೊಡ್ತಾ ಇಲ್ಲ ಈ ತರ ಮಾಧ್ಯಮದಲ್ಲಿ ಹೇಳಿ ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಅಯೋಧ್ಯೆ ಹೋಗೋರಿಗೆ ಅನ್ನೋದ್ ಅದನ್ನ ಬಿಟ್ಟು ಅಲ್ಲದೆ ಅವರ ಇಂಡಿಯಾ ಪಾರ್ಟ್ನರ್ಸು ಕೂಡ ಇಬ್ಬರು ಮೂರು ಜನ ಅದೇ ಥರದ ಹೇಳಿಕೆಯನ್ನು ನಿನ್ನೆ ಮನೆ ಕೊಟ್ಟಿದ್ದಾರೆ ನೀವು ಟ್ರೈನಲ್ಲಿ ಹೋಗಬೇಡಿ ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅನ್ನೋವಂಥದ್ದು ಯಾವುದೇ ರೀತಿ ಇಲ್ಲ ಇದು ನರೇಂದ್ರ ಮೋದಿಯವ್ರ ಸರ್ಕಾರ ಇದೆ ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಏನು ತೊಂದರೆ ಆಗೋದಿಲ್ಲ ಅತ್ಯಂತ ಗಟ್ಟಿ ಸರ್ಕಾರ ಇದೆ ಸುರಕ್ಷಿತವಾಗಿ ಸಹ ದೇಶ ಇದೆ ರಾಮಮಂದಿರ ನಿರ್ಮಾಣ ಅತ್ಯಂತ ವೈಭವಪೂರ್ಣವಾಗಿ ನಡೆದೇ ನಡೀತಿದೆ ಒಂದು ಸಣ್ಣ ಘಟನೆಗೂ ಕೂಡ ಅವಕಾಶ ಇಲ್ಲ ಮತ್ತು ಹರಿಪ್ರಸಾದ್ ಅವರಿಗೆ ಹೇಳಿಕೆ ಕೊಟ್ಟ ಮೇಲೆ ಗೃಹ ಸಚಿವರು ಹೇಳಿಕೆ ಭಾಳ ಆಶ್ಚರ್ಯ ಆಗಿದೆ ಅವ್ರ ಕಡೆ ಏನಾರು ಮಾಹಿತಿ ಇದ್ರೆ ಇರ್ಬೋದು ಸೀನಿಯರ್ ಲೀಡರ್ ಇದ್ದಾರೆ ಸಂದರ್ಭ ಬಂದರೆ ಕೇಳ್ತೀವಿ ಅಂತ ಯಾವ ಸಂದರ್ಭಕ್ಕೆ ಕಾಯ್ತಾ ಇದ್ದಾರೆ ನನ್ವೇ ಆದಮೇಲೆ ಇವ್ರು ಕೇಳ್ತಾರೆ ಆದ್ದರಿಂದ ಇಲ್ಲಿ ಏನಾರು ಕರ್ನಾಟಕದಲ್ಲಿ ಏನಾರು ಆದರೆ ಈ ಸರ್ಕಾರವೇ ಹೊಣೆ ಸರ್ ಅದರ ಆಚೆಗೆ ನಿನ್ನೆ ಒಂದು ಟ್ವೀಟ್ ಮಾಡ್ಯಾರ ಸರ್ ಈ ಪುನೀತ್ ಕೆರಹಳ್ಳಿಯನ್ನು ಬಳಸ್ಕೊಂಡು ಪಿಯವರು ಕೋಲು ಕೋಮು ಗಲಭೆಗೆ ಹೊರಡಿಸೋಕೆ ಪತ್ವ ಹೊರಡಿಸಿದ್ದಾರೆ ವಾಟ್ಸಪ್ ಗ್ರೂಪ್ ಗ್ರೂಪ್ಗಳಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಕ್ಕೆ ಪಿನೇ ಕಾರಣ ಅಂತೇಳಿ ನೋಡಿ ಪ್ರವೀಣ್ ಪುನೀತ್ ಕೇಸ್ ಪುನೀತ್ ಪುನೀತ್ ಆಗಲಿ ಇನ್ನೊಂದು ಕೇಸ್ ಆಗಲಿ ಇವೆಲ್ಲ ಕಾಂಗ್ರೆಸ್ಸಿನ ಒಂದು ದಬ್ಬಾಳಿಕೆಯ ರಾಜಕೀಯ ಒಂದು ಇದು ಅವರು ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳೋ ಸಲುವಾಗಿ ಯಾವಾಗಲೂ ಕೂಡ ಬಿ ಜೆ ಪಿಯನ್ನು ಕೋಮವಾದಿ ಪಕ್ಷ ಅಂತ ಕರೀತಾರೆ ನಿಜವಾದಂತಹ ಕೋಮವಾದಿ ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಸರಿ ಒಂದ್ ಕಡೆ ಕರಸೇವಕರನ್ನ ಮೂವತ್ತೊಂದ್ ವರ್ಷಗಳ ಬಂಧಿಸ್ತಾರೆ ಕೆ ಜಿ ಹಳ್ಳಿ ಡಿಜೆಹಳ್ಳ ಅಮಾಯಕರಂತ ಹೇಳ್ತಾ ಇದಾರೆ ನಿನ್ನೆಯಿಂದ ಕೂಡ ಒಂದ್ ಕಡೆ ಕೆಜಿಹಳ್ಳಿ ಹಳ್ಳಿ ಆದಂತ ಪ್ರಕರಣ ಲೈವ್ ಆಗಿ ತಾವು ತೋರಿಸಿದ್ವಿ ಒಂದು ಪೊಲೀಸ್ ಸ್ಟೇಷನ್ ಎರಡು ಪೊಲೀಸ್ ಸ್ಟೇಷನ್ ಬೆಂಕಿ ಹೆಚ್ಚಿ ಇದು ಇಡೀ ವಾರ್ ಆನ್ ಸ್ಟೇಟ್ ಅಂತ ಇಡೀ ರಾಜ್ಯದ ಮೇಲೆ ಯುದ್ಧ ಇದ್ದಂಗೆ ಈ ಥರ ಆದರೆ ರಾಜ್ಯದಲ್ಲಿ ಕ್ಷೋಭೆ ಉಂಟಾಗ್ತದೆ ಅದಕ್ಕಾಗಿ ಪೊಲೀಸರು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡಿದ್ದೆ ಮತ್ತು ಪೊಲೀಸರು ಆ್ಯಕ್ಷನನ್ನು ಆ ಒಂದು ಇನ್ಕ್ವೈರಿಯ ಇದನ್ನು ಮೊನ್ನೆ ಕಾಂಗ್ರೆಸ್ ಸರ್ಕಾರವೇ ಒಪ್ಕೊಂಡಿದೆ ಅದರ ವರದಿಯನ್ನು ಅದರ ಮೇಲೆ ಏನು ವಿಚಾರಣೆ ಇತ್ತು ಆ ವಿಚಾರಣೆಯ ವರದಿಯನ್ನು ಕಾಂಗ್ರೆಸ್ ಸರ್ಕಾರವೇ ಪೊಲೀಸರು ಮಾಡಿದ ಸರಿ ಅಂತ ಒಪ್ಕೊಂಡಿದೆ ಈಗ ಅಮಾಯಕರ ಮೇಲೆ ಪೊಲೀಸರು ಕೇಸ್ ಹಾಕಿದ್ರ ಅವತ್ತು ಅಂತ ಅನ್ನೋವಂಥದ್ದು ಈ ದ್ವಿನೀತಿ ಇದೆಯಲ್ಲ ಅದು ಓಲಕೀಯ ರಾಜಕಾರಣದ ಒಂದು ಭಾಗ ಅದು ಮುಸಲ್ಮಾನರಿಗೂ ದಾರಿ ತಪ್ಪಿಸ್ತಾ ಇದ್ದಾರೆ ಈ ಕಡೆ ನಮ್ಮ ಕರ್ನಾಟಕದ ಜನತೆಗೂ ಕೂಡ ದಾರಿ ತಪ್ಪಿಸ್ತಾರೆ ಸರ್ ಕುಮಾರಸ್ವಾಮಿ ಅವರ ಕೇಂದ್ರ ಸಚಿವ ಸಂಪುಟಕ್ಕೆ ತಗೋಬೇಕು ಅನ್ನೋ ಚಿಂತನೆ ನಡೆದಿದೆ ವಿಚಾರಣೆ